ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ vinoda y m vlogsಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಓಹೋ ಹೋ ಹೋ, ಅಮ್ಮ ಮಾತಾಯಿ ಅಂತಾನೆ ಸುಭಾಷ. ಏಯ್ ಏನೋ ನಿನ್ನ ಅವತಾರ, ಯಾಕ್ಲಾ ಹಿಂಗಾಡ್ತಾ ಇದೀಯಾ ಅಂತ ಈಶ್ವರಿ ಕೇಳ್ತಾಳೆ. ಎಲ್ಲ ಇವಳ ದೇಸೆ ಕಣಮ್ಮ, ಇವಳಿನಿಂದಾಗಿ ಇವತ್ತು ನಾನು ಕುಡ್ಕ ಬಂದಿರೋದು ಅಂತ ಸುಭಾಷ ಹೇಳ್ತಾನೆ. ನನಗೇನು ಗೊತ್ತಿಲ್ಲ, ಇವ್ರು ಹಿಂಗೆ ಆಡ್ತಿರೋದು ನೋಡಿದ್ರೆ ನನಗೆ ಹೆದರ್ಕ ಐತೈತೆ ಅಂತ ಚಂಪಾ ಹೇಳ್ತಾಳೆ. ಲೇ ಮಾನ್ಗೇಡಿ, ಅಣ್ಣ ಅಟ್ಟಿ ಒಳಗಡೆ ಕಾಲಿಡಬಾರ್ದು ಅಂತ ಹೇಳಿಲ್ವೇನ್ಲ, ಹೆಂಗ್ಲ ಬಂದೆ ಅಂತ ಗೋವಿಂದೇಗೌಡ್ರು ಕೇಳ್ತಾರೆ. ಓ ಯಾರಪ್ಪ ಹಿಂಗೆ ಮಾತಾಡ್ತಾ ಇರೋದು? ಅಪ್ಪ ಅಪ್ಪ ನಿನ್ಗೊಂದು ದೊಡ್ಡ ನಮಸ್ಕಾರ ಕಣಪ್ಪ, ನೀವೆಲ್ಲ ಊರಿನ ದೊಡ್ಡ ಮನುಷ್ಯರು, ನ್ಯಾಯ ಹೇಳೋರು, ಆದರೆ ನಿಮ್ಮ ಕಣ್ಣಿಗೆ ನನ್ನ ತಪ್ಪು ಮಾತ್ರ ಕಾಣ್ತದೆ, ಅದಕ್ಕೆ ತಟ್ಟು ನನ್ನಂಗೆ ಶಿಕ್ಷೆ ಕೊಟ್ಬಿಡ್ತೀರಾ, ಆದರೆ ಬೇರೆ ಯಾರು ತಪ್ಪು ಮಾಡಿದ್ರೂ ನಿಮ್ಮ ಕಣ್ಣಿಗೆ ಕಾಣ್ಸಕ್ಕಿಲ್ಲ ಅಂತ ಸುಭಾಷ ಹೇಳ್ತಾನೆ. ಲೇ ಸುಭಾಷ, ಕುಡ್ದು ಬಂದ್ಬಿಟ್ಟು ನಿಂದೇನ್ಲ ಗಲಾಟೆ ಅಂತ ಭದ್ರ ಕೇಳ್ತಾನೆ. ಅಣ್ಣ ನಾನು ಕುಡ್ದೀವ್ನಿ ದಿಟ, ಆದರೆ ಯಾಕೆ ಅಂತ ಕೇಳು ಅಂತ ಸುಭಾಷ ಹೇಳ್ತಾನೆ. ಏಸ್ಗೆ ತಿನ್ನೋನ್ಗೆ ಕಾರಣ ಬೇಕು ಬೇರೆ ಇರ್ತೈತೇನ್ಲ ಅಂತ ಗೋವಿಂದೇಗೌಡ್ರು ಹೇಳ್ತಾರೆ. ಇರ್ತದೆ ನನ್ನ ಅಪ್ಪನೇ ಇರ್ತದೆ ಅಂತ ಗೋವಿಂದೇಗೌಡ್ರು ಹೇಳ್ತಾರೆ. ಏ ಕಿತ್ತೋದೋನೆ ಮುಟ್ಟಾಳ, ಪದೇ ಪದೇ ನಮ್ಮ ನೆಮ್ಮದಿ ಹಾಳು ಮಾಡ್ಬೇಕಂತಾನೆ ಇಲ್ಲಿಗೆ ಬಂದೇನೋ ಅಂತ ಅಜ್ಜಮ್ಮ ಹೇಳ್ತಾಳೆ. ಇಲ್ಲ ಮಾಮ ಇಲ್ಲ, ನ್ಯಾಯ ಕೇಳಕ್ಕೆ ಬಂದಿದ್ದೀನಿ, ನ್ಯಾಯ ಕೊಡಿಸ್ಬಿಟ್ರೆ ಹೊಂಟೋಯ್ತೀನಿ ಅಂತ ಸುಭಾಷ ಹೇಳ್ತಾನೆ. ಅನ್ಯಾಯ ಮಾಡಿರೋದಕ್ಕೆ ಹುಟ್ಟಿರೋಂಥ ನಿನಗೆ ಆಗಿರೋ ಅನ್ಯಾಯ ಏನ್ಲ ಅಂತ ಗೋವಿಂದೇಗೌಡ್ರು ಹೇಳ್ತಾರೆ. ಆಗದೆ ದೊಡ್ಡದಾಗ ಆಗದೆ ಅನ್ನದಾತ, ಅಲ್ಲ ಅಲ್ಲ ಜನ್ಮದಾತ, ಸತಿ ಸಾವಿತ್ರಿ ಸತಿ ಶಿರೋಮಣಿ ಅಂತ ದೊಡ್ಡದಾಗಿ ಇವಳನ್ನ ತಂದು ನನ್ಗೆ ಗಂಟಾಕಿದ್ರಲ್ಲ, ಇವಳಿಂದ ನನಗೆ ದೊಡ್ಡ ಅನ್ಯಾಯ ಆಗದೆ, ಅವತ್ತು ನನ್ನಿಂದ ಇವಳಿಗೆ ದೊಡ್ಡ ಅನ್ಯಾಯ ಆಗೋದ ಆಗೋಗೈತೆ ಅಂತ ಇವಳನ್ನ ನನಗೆ ಗಂಟಾಕಿದ್ರಲ್ಲ, ಇವತ್ತು ಇವಳಿಂದ ನನಗೆ ದೊಡ್ಡ ಅನ್ಯಾಯ ಆಗ ಆಗೋಗೈತೆ, ಇದಕ್ಕೆ ನಾನು ನ್ಯಾಯ ಕೊಡಿಸಿ ಅಂತಾನೆ ಸುಭಾಷ. ಲೇ ಸುಭಾಷ, ಸುಮ್ಕೆ ಹಿಂಗೆ ಮಾತಾಡೋದು ಬಿಟ್ಟು ಅವಳೇನು ಮಾಡಿದ್ದಾಳೆ ಅಂತ ನೆಟ್ಟಿಗೆ ಹೇಳ ಅಂತ ಸಾವಿತ್ರಿ ಹೇಳ್ತಾಳೆ. ಅತ್ತೆ ನಮ್ಮ ಫ್ರೆಂಡು ಅನ್ಕೊಂಡು ನಮ್ಮ ಹಟ್ಟಿ ಹತ್ರ ಬಂದೋಗ್ತಾ ಇದ್ದ, ಆದರೆ ಈಗ ಗೊತ್ತಾಗ್ತದೆ ಅವನು ಬರ್ತಾ ಇದ್ದಿದ್ದು ನನಗೋಸ್ಕರ ಅಲ್ಲ ಇವಳಿಗೋಸ್ಕರ ಅಂತ ಅಂತ ಸುಭಾಷ ಹೇಳ್ತಿದ್ದಂಗೆ ಎಲ್ಲರಿಗೂ ಶಾಕ್ ಆಗುತ್ತೆ. ರೀ ಏನ್ರಿ ಹೇಳ್ತಾ ಇದ್ದೀರಾ, ನನಗೋಸ್ಕರ ಯಾರು ಬಂದಾರೋ ಅಂತ ಚಂಪಾ ಹೇಳ್ತಾಳೆ. ಏಯ್ ನಾನು ನಿನ್ನ ಮೊಸಳೆ ಕಣ್ಣೀರನ್ನ ನಂಬಕ್ಕಿಲ್ಲ, ಯಾಕಂದ್ರೆ ನಿನ್ ಗುಟ್ಟು ರಟ್ಟಾಗಿ ನಿನ್ನ ಬಂಡವಾಳನೇ ಬಯಲಾಗೋಗದೆ ಅಂತ ಸುಭಾಷ ಹೇಳ್ತಾನೆ. ಲೇ ಸುಭಾಷ, ಬಾಯಿಗೆ ಬಂದಂಗೆ ಒದ್ರಬೇಡ, ಅವಳೇನ್ ಮಾಡವಳೆ ಅಂತ ಮೊದ್ಲು ಹೇಳು ಅಂತ ಭದ್ರ ಹೇಳ್ತಾನೆ. ಅಣ್ಣ ಇವಳು ಅವಳ ಜೊತೆ ಕಳ್ಳ ಸಂಬಂಧ ಮಾಡ್ಕೊಂಡವಳೆ, ದಿನವೆಲ್ಲ ಇವ್ರು ಏನೇನ್ ಲಲ್ಲೆ ಹೊಡೆದವ್ರೆ, ಮೆಸೇಜ್ ಮಾಡವ್ರೆ, ಲಲ್ಲೆ ಹೊಡೆದವ್ರೆ ಅಂತ ಸಾಕ್ಷಿ ಸಮೇತ ತಗೊಬಂದಿದ್ದೀನಿ ನೋಡ್ರಿ ಅಂತ ಜೆರಾಕ್ಸ್ ಮಾಡ್ಕೊಬಂದಿರ್ತಾನೆ ಪೇಪರ್ಗಳನ್ನ, ಮೆಸೇಜ್ ಪೇಪರ್ಗಳನ್ನ. ಈಶ್ವರಿಗೆ ಮತ್ತು ವಿದ್ಯಾಗೆ, ಸಾವಿತ್ರಿಗೆ, ವಿನಂತಿಗೆಲ್ಲ ಕೊಡ್ತಾನೆ. ಚರಿತ್ರೆಯ ನೀವೆಲ್ಲರೂ ನೋಡಿ ಅಂತ ಆ ಪೇಪರ್ಗಳನ್ನ ಕೊಡ್ತಾನೆ ಅವ್ರ ಕೈಯಲ್ಲಿ. ಜೆರಾಕ್ಸ್ ಮೆಸೇಜ್ ಪೇಪರ್ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ.
ಚಂಪಾಗೆ ಏನು ಗೊತ್ತಾಗೋದಿಲ್ಲ, ನಿಂತ್ಕೊಂಡು ಗಾಬರಿಯಿಂದ ನೋಡ್ತಾ ಇರ್ತಾಳೆ. ಅದ್ರ ಎಲ್ಲ ನೋಡಿ, ನಂಬರ್ ಯಾರ್ದು ಅಂತನೂ ನೋಡಿ ಅಂತ ಸುಭಾಷ ಹೇಳ್ತಾನೆ. ಹೌದು ದೊಡ್ಡ ಮಾವ, ಇದೆಲ್ಲ ಚಂಪನ್ ನಂಬರಿಂದನೇ ಹೋಗಿರೋದು ಅಂತ ವಿನಂತಿ ಹೇಳ್ತಾಳೆ. ಶಿವರಾಮೇಗೌಡರು ಯಾರು ಏನೇ ಹೇಳಿದ್ರು ಸೈಲೆಂಟ್ಗಾನೆ ಕೂತಿರ್ತಾರೆ. ಈಟೊಂದು ಮೆಸೇಜ್ಗಳು ಚಂಪನಿಂದ ಹೋಗೋಕೆ ಹೆಂಗ್ ಸಾಧ್ಯ ಅಂತ ಮನಸ್ಸಿನಲ್ಲಿ ಅನ್ಕೊಂತಿರ್ತಾಳೆ ವಿದ್ಯಾ. ನೋಡಿದ್ರ ಈಗ ಗೊತ್ತೈತೆ ಇವಳು ಎಂತವಳು ಅಂತ. ಏನು ಗೊತ್ತಾಗದೆ ಅಮಾಯಕಲಂಗೆ ನಮ್ಮಟ್ಟಿ ಮಾನ ಮರ್ಯಾದೆ ಎಲ್ಲ ತೆಗಿಯಕ್ಕೆ ನಿಂತವಳೆ ಇವಳು ಅಂತ ಸುಭಾಷ ಹೇಳ್ತಾನೆ. ಲೇಯ್ ಇದಕ್ಕೇನೇ ಹೇಳಿ ಅಂತ ಈಶ್ವರಿ ಕೇಳ್ತಾಳೆ. ಪ್ರಮಾಣ ಸಾಕ್ಷಿಯಾಗಿಯೂ ನನಗೇನು ಗೊತ್ತಾಗ್ತಾ ಇಲ್ಲ, ಸತ್ಯವಾಗಿಯೂ ನಾನು ಯಾರಿಗೂ ಮೆಸೇಜ್ ಮಾಡಿಲ್ಲ ಅಂತ ಚಂಪಾ ಹೇಳ್ತಾಳೆ. ನನ್ಗೆ ಗೊತ್ತಿತ್ತು ಕಣೆ ನೀನು ಇದೇ ಮಾತನ್ನ ಹೇಳ್ತೀಯ ಅಂತ, ಅದಕ್ಕೆ ನೀನು ಇವನ ಜೊತೆಲಿ ಅಲ್ಲೇ ಹೊಡಿತಾ ಇದ್ದಿದ್ದು, ಸುತ್ತಾಡ್ತಾ ಇದ್ದಿದ್ದು ಎಲ್ಲ ಸಾಕ್ಷಿ ಸಮೇತ ತಗೊಬಂದಿದ್ದೀನಿ ಫೋಟೋನ. ಫೋಟೋ ತೋರಿಸಿದ್ರೆ ಫೋಟೋ ನಂಬಕ್ಕಿಲ್ಲ, ಮೊಬೈಲಲ್ಲಿನೂ ಸಾಕ್ಷಿ ಐತೆ ಅಂತ ಸುಭಾಷ ಹೇಳಿ ಮೊಬೈಲ್ ತೆಗೆದು ತೋರಿಸ್ತಾನೆ ಮೆಸೇಜ್ಗಳನ್ನ. ಇದನ್ನೆಲ್ಲ ನೋಡಿ ವಿದ್ಯಾ ಮತ್ತು ಎಲ್ರಿಗೂ ಗಾಬರಿ ಗಾಬರಿ ಆಗುತ್ತೆ. ನೋಡಪ್ಪ ತಗೊಳ್ಳಪ್ಪ ನೀನು ನೋಡು, ತಗೊಳ್ಳಪ್ಪ ನೀನು ಸಂದಾಗಿ ನೋಡು ಅಂತ ಅಜ್ಜಿ ತಗೋ ಅಂತ ಫೋಟೋ ಎಲ್ಲ ಹಂಚುತ್ತಾನೆ ಅವ್ರಿಗೆ ಸುಭಾಷ. ಈ ಫೋಟೋ ನೋಡಿ ಶಿವರಾಮೇಗೌಡರು ಮುಖ ಸಿಂಡ್ರಿಸ್ತಾ ಇರ್ತಾರೆ. ಫೋನ್ನಾಗೂ ಐತೆ ಅಂತ ಫೋನ್ ತೋರಿಸ್ತಾನೆ ಮೆಸೇಜ್ಗಳನ್ನ ಅವ್ರಿಗೆ ಸುಭಾಷ. ಅದು ಸರಿ ಸುಭಾಷ, ಇದೆಲ್ಲ ನಿನ್ಗೆ ಹೆಂಗ್ಲ ಸಿಕ್ತು, ಈಟೆಲ್ಲ ನಿನ್ಗ್ಯಾರ್ಲ ಕೊಟ್ಟಿದ್ದು, ಯಾಕ್ಲ ಸುಮ್ಮನಾದೆ ಮಾತಾಡ್ಲಾ ಅಂತ ಭದ್ರ ಕೇಳ್ತಾನೆ. ಅಣ್ಣ ಅದು ಆ ಮನೆಯಾಳು ಫ್ರೆಂಡ್ ಇದ್ನಲ್ಲ, ಫೋನ್ ಕೆಟ್ಟೋಗೋದಂತ ನಾನು ಇನ್ನೊಬ್ಬ ಫ್ರೆಂಡ್ಗೆ ಫೋನ್ ರಿಪೇರಿ ಮಾಡ್ಸೋಕ್ಕಂತ ಕೊಟ್ಟಿದ್ದ. ಅವನು ಇದನ್ನೆಲ್ಲ ನೋಡಿ ಅವನಿಗೆ ಗೊತ್ತಾಗ್ದಿದ್ದಂಗೆ ನನಗೆ ಇದು ಕೊಟ್ಟ ಅಂತ ಸುಭಾಷ ಹೇಳ್ತಾನೆ. ಲೇ ಚಂಪಾ ಏನೇ ಇದೆಲ್ಲ ಅಂತ ಅಜ್ಜಮ್ಮ ಕೇಳ್ತಾಳೆ. ಅಜ್ಜಿ ನನಗೇನು ಗೊತ್ತಿಲ್ಲ ಅಜ್ಜಿ ಅಂತಾಳೆ ಚಂಪಾ. ಏಯ್ ನನಗೇನು ಗೊತ್ತಿಲ್ಲ ಅಂತ ಕಣ್ಣೀರು ಹಾಕ್ಬಿಟ್ರೆ ಈ ಫೋಟೋ ಈ ಫೋನ್ನಲ್ಲಿರೋ ಮೆಸೇಜ್ ಎಲ್ಲ ಸುಳ್ಳು ಹೇಳವೆ ಅಂತ ಸಾವಿತ್ರಿ ಹೇಳ್ತಾಳೆ. ರೀ ಯಾಕ್ರಿ ಸುಮ್ಮನೆ ನಿಂತಿದ್ದೀರಾ, ಅವ ಅಣ್ಣನ ಜೊತೆಲಿ ಬೈಕಲ್ಲಿ ಬಾ ಅಂತ ನೀವೇ ತಾನೇ ಹೇಳಿದ್ದು ಅಂತ ಚಂಪಾ ಹೇಳ್ತಾಳೆ. ಅಬ್ಬಾಬಾಬಾಬಾ ಏನು ನಾಟಕ ಮಾಡ್ತೀಯೇ, ಹಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟು ಅಂತಂದ್ರೆ ಮೂರು ಮತ್ತೊಂದು ಅಂದ್ರಂತೆ. ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸ್ತಂತೆ. ಮೆಸೇಜ್ ಮಾಡೋದಕ್ಕೆ ಲಲ್ಲೆ ಹೊಡೆಯೋದಕ್ಕೆ ಬಾಯ್ ಫ್ರೆಂಡು ಈಗ ಅದು ಅಣ್ಣ ಆಗೋಗ್ಬಿಟ್ನೆ ಅಂತ ಸುಭಾಷ ಹೇಳ್ತಾನೆ. ರೀ ಏನ್ರಿ ಮಾತಾಡ್ತಾ ಇದ್ದೀರಾ ಅಂತ ಚಂಪಾ ಕೇಳ್ತಾಳೆ. ಅಯ್ಯೋ ಅಯ್ಯೋ ತೊಡ್ಗಾಲಿ, ಇಂಥ ಕೆಲಸ ಮಾಡಿದ್ಯೇನೆ, ನನ್ನ ಮಗನ್ ಭಾಳ ಹಾಳು ಮಾಡೋದಕ್ಕೆ ನಿಂತಿದೀಯಾ, ತಿನ್ನಕ್ ಗತಿ ಇಲ್ಲ ಅಂದ್ರುವ ಗುಣವಂತೆ ಮಾನವಂತೆ ಅನ್ಕೊಂಡಿದ್ನಲ್ಲೇ, ಇಂಥ ದ್ರೋಹ ಮಾಡೋದಕ್ಕೆ ನಿನ್ಗೆ ಮನ್ಸಾದ್ರೂ ಹೆಂಗ್ ಬಂತೆ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ ಇವಳು ನನ್ನ ತಮ್ಮನ್ನ ಬುಟ್ಟಿಗೆ ಹಾಕೊಂಡು ಮದುವೆ ಮಾಡ್ಕೊಂಡ್ಲಲ್ಲ, ಆವಾಗಲೇ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಿತ್ತು ಇವಳು ಏಟ್ ಬುದ್ಧಿವಂತ್ಲು ಅಂತ ಅಂತ ಚಿತ್ರ ಹೇಳ್ತಾಳೆ. ಹಂಗನ್ಬೇಡಿ ಚಿತ್ರಕ್ಕ, ದೇವ್ರ ಸಾಕ್ಷಿಯಾಗಿ ನನಗೇನು ಗೊತ್ತಿಲ್ಲ ಅಂತ ಚಂಪಾ ಹೇಳ್ತಾಳೆ. ಗೊಬ್ಬರ ತಿನ್ನೋಳ್ಗೆ ಆಣೆ ಬೇರೆ ಕೇಡು ಅಂದಂಗೆ ಕಣ್ಮುಂದೆನೆ ಸಾಕ್ಷಿ ಇರುವಾಗ ಇನ್ಯಾಕೆ ಈ ನಾಟಕ ಅಂತ ಸಾವಿತ್ರಿ ಕೇಳ್ತಾಳೆ. ರೀ ನನ್ನ ಬೇಕಾದ್ರೆ ಕೊಂದುಬಿಡಿ, ಆ ಥರ ಈ ಥರ ಎಲ್ಲ ಸುಳ್ಳೆಲ್ಲ ಆರೋಪ ಹೊರಿಸ್ಬೇಡಿ ಅಂತ ಚಂಪಾ ಹೇಳ್ತಾಳೆ. ಥೂ ನಿನ್ನ, ಇಷ್ಟೊಂದೆಲ್ಲ ಸಾಕ್ಷಿ ಇದ್ರೂ ಇಷ್ಟೊಂದೆಲ್ಲ ನಾಟಕ ಮಾಡ್ತಾ ಇದೆಯಲ್ಲ, ಸ್ವಲ್ಪನೂ ನಾಚಿಕೆ ಆಗಕ್ಕಿಲ್ವೇ ನಿಂಗೆ ಅಂತ ವಿನಂತಿ ಹೇಳ್ತಾಳೆ. ಇವಳು ಇಂಥವಳು ಅಂತ ಗೊತ್ತಾದ ಮೇಕೆ ಒಂದು ಕ್ಷಣನೂ ಇವಳ ಜೊತೆ ನಾ ಬಾಳಕ್ಕಿಲ್ಲ ಅಂತ ಸುಭಾಷ ಹೇಳ್ತಾನೆ. ಇಂಥ ನೀತಿಗೆಟ್ಟೋಳ್ ಜೊತೆ ಬಾಳ ಅಂತ ಕರ್ಮ ನಿನಗೆಲ್ಲ ಬಂದೈತೆ ನೋಡು, ಇಲ್ಲಿಗೆ ಇವಳಿಗೂ ನಿನಗೂ ಸಂಬಂಧ ಮುಗ್ದೋಯ್ತು. ಬಾವಾ ಯಾಕಿನ್ನೂ ಸುಮ್ಮನೆ ಕೂತಿದ್ದೀರಿ? ಇಂಥವಳು ನಮ್ಮ ಹಟ್ಟಿಯಾಗಿದ್ರೆ ನಮ್ಮ ಹಟ್ಟಿಗೆ ಕಳಂಕ. ಮೊದಲು ಇವಳು ಕುತ್ತಿಗೆಗಿರೋ ತಾಳಿನ ಬಿಚ್ಚೆಸ್ದು ಆಚೆಗೆ ಹೋಗೋಕೆ ಹೇಳಿ ಅಂತ ಈಶ್ವರಿ ಹೇಳ್ತಾಳೆ. ಚಿಕ್ಕವ್ವ ಯಾಕೆ ಹಿಂಗೆ ಆತ್ರ ಬೀಳ್ತಾ ಇದೆಯೇ, ಒಸಿ ತಾಳ್ಮೆಯಿಂದ ಯೋಚನೆ ಮಾಡೋಣ ಸುಮ್ಕಿರು ಅಂತ ಭದ್ರ ಹೇಳ್ತಾನೆ. ಇದೇನ್ಲ ಭದ್ರ ಹಿಂಗೆ ಮಾತಾಡ್ತಾ ಇದೆಯಾ, ಅವನ ಜೊತೆ ಓಡೋದ್ಮೇಕೆ ಯೋಚನೆ ಮಾಡಕತ್ತದ ಅಂತ ಈಶ್ವರಿ ಕೇಳ್ತಾಳೆ. ಅದಕ್ಕೆ ಇಂಥವಳು ನಮ್ಮ ಹಟ್ಟಿ ಒಳಗಡೆ ಇದ್ರೆ ವಂಶಕ್ಕೆ ಅವಮಾನ, ಇನ್ನೊಂದು ಕ್ಷಣನೂ ಇವಳು ಇಲ್ಲಿ ಇರ್ಕೂಡ್ದು ಅಂತ ಸಾವಿತ್ರಿ ಹೇಳ್ತಾಳೆ. ಬೇಡ ಅವರೇ, ನಂದೇನು ತಪ್ಪಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಗೋಗರಿತಾ ಇರ್ತಾಳೆ ಚಂಪಾ. ಏ ಮನೆಯಿಂದ ಆಚೆಗೆ ನಡಿಯೇ ಅಂತ ಕುತ್ತಿಗೆ ಹಿಡ್ಕೊಂತಾಳೆ ಸಾವಿತ್ರಿ. ಮೊದಲು ಕೈ ತೆಗೀರಿ ನೀವು ಅಂತ ವಿದ್ಯಾ ಕೈ ಅಡ್ಡ ಹಿಡ್ಕೊಂತಾಳೆ ಸಾವಿತ್ರಿ ಕೈ. ನಿಮಗೆ ಹೇಳ್ತಾ ಇರೋದು ಬಿಡಿ ಅಮ್ಮ ಅಂತ ವಿದ್ಯೆ ಹೇಳ್ತಾಳೆ. ಏಯ್ ನಡಿಯೇ ಆಚೆಗೆ ಅಂತ ಸಾವಿತ್ರಿ ನೂಗ್ತಾಳೆ ಚಂಪನ. ನಿಮಗೆ ಹೇಳಿದ್ದು ಅಂತ ಕಿರ್ಚಿ ಕೈನ ಬಿಡಿಸ್ತಾಳೆ ವಿದ್ಯಾ. ಸಾವಿತ್ರಿ ಕೈನ ಬಿಡಿಸಿ ಚಂಪನ ಹಿಂದಕ್ಕೆ ತಗೊಳ್ತಾಳೆ. ಇವಳೊಬ್ಳು ಕಮ್ಮಿ ಇದ್ಲು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ. ಯಾವತ್ತೋ ನಮ್ಮಟ್ಟಿಯಿಂದ ಆಚೆಗೆ ಹೋಗ್ಬೇಕಾಗಿದ್ದವಳು ಪಂಚಾಯಿತಿ ಕಾರಣದಿಂದ ಇಲ್ಲಿದ್ದಿ, ಅವಳ ಪರವಾಗಿ ಮಾತಾಡೋದಕ್ಕೆ ನೀನು ಯಾವಳೆ ಅಂತ ಈಶ್ವರಿ ಕೇಳ್ತಾಳೆ. ಚಿಕ್ಕತ್ತೆ, ನಾನು ಒಂದು ಹೆಣ್ಣು, ಇನ್ನೊಂದು ಹೆಣ್ಣಿಗೆ ಅನ್ಯಾಯ ಆಗ್ತಾ ಇದ್ರೆ ನಾನು ನೋಡಿಕೊಂಡು ಸುಮ್ಮನೆ ಇರೋಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಓಹ್, ಇವಳೇನು ದೊಡ್ಡ ಮನುಷ್ಯಳು ಅಂತ ಇವಳು ಮಾತು ಕೇಳ್ಕೊಂಡು ಸುಮ್ಮನೆ ಇದ್ಬಿಡ್ತಾರೆ. ಯವ್ವ ಏನು ನೋಡ್ತಾ ಇದ್ಯಾ, ಇಬ್ಬರನ್ನೂ ಆಚೆ ತಳ್ಳು, ಸರಿ ಹೋತದೆ ಅಂತ ವಿನಂತಿ ಹೇಳ್ತಾಳೆ. ಏ ಬಾರೆ ಆಚೆಗೆ ಅಂತ ಕೈ ಹಿಡ್ದು ಎಳಿತಾಳೆ ಚಂಪಾ ಕೈ ಹಿಡ್ದು ಸಾವಿತ್ರಿ. ಕೈ ಹಿಡ್ಕೊಂತಾಳೆ ಚಂಪಾ ಕೈನ ವಿದ್ಯಾ. ಏಯ್ ಕೈ ತೆಗಿಯೇ ಅಂತ ಸಾವಿತ್ರಿ ಹೇಳ್ತಾಳೆ. ನೀವು ಅಟೆಯ ತಿರ್ಗಾ ಅವಳ ಮೇಲೆ ಕೈ ಹಾಕೋ ಪ್ರಯತ್ನ ಮಾಡಬೇಡಿ ಅಂತಾಳೆ ವಿದ್ಯಾ. ನೋಡೋಣ ನೀ ಸುಮ್ಕೆ ಇದ್ದೀಯ ಅಂತ ಹೆಂಗಾಡ್ತಾವಳೆ ಅಂತ ಸಾವಿತ್ರಿ ಹೇಳ್ತಾಳೆ. ವಿದ್ಯಾ ಶಿವರಾಮೇಗೌಡ್ರ ಹತ್ರ ಹೋಗಿ ಕುತ್ಕೊಂಡು ಕೈ ಮುಗ್ದು, ಮಾವಯ್ಯ ನಾನೇನಾದರೂ ತಪ್ಪಾಗಿ ನಡಿ ನಡ್ಕೊಂಡಿದ್ರೆ ಕ್ಷಮಿಸಿ, ಆದರೆ ಈ ವಿಷಯದಲ್ಲಿ ನೀವೇನಾದರೂ ತೀರ್ಮಾನ ತಗೊಳಕ್ ಮುಂಚೆ ನೂರ್ಕಿಂತ ಯೋಚನೆ ಮಾಡಿ ಮಾವಯ್ಯ. ಯಾಕೆ ಅಂದರೆ ಚಂಪದ ಮೇಲೆ ಬಂದಿರೋ ಆರೋಪ ಸಾಮಾನ್ಯವಾದದ್ದಲ್ಲ. ಒಂದು ಹೆಣ್ಣಿಗೆ ಕಳಂಕ ಮೆತ್ತೋದು ಶಾನೆ ಸುಲಭ, ಆದರೆ ಅದು ಜೀವನ ಪೂರ್ತಿ ಉಳ್ಕೊಂಡ್ಬಿಡ್ತೈತೆ. ಚಂಪಾ ಏನು ಅಂತ ಚಿಕ್ಕ ವಯಸ್ಸಿನಿಂದ ನೋಡಿರೋ ನಿಮಗೆ ಗೊತ್ತು. ಅವಳ ಗುಣ ಅವಳ ನಡತೆ ಎಂಥದ್ದು ಅಂತ ನಿಮ್ಮೆಲ್ರಿಗೂ ಗೊತ್ತು. ಅದಕ್ಕೆ ಅವಳ ಜೀವನನ ಹಾಳು ಮಾಡಬೇಡಿ, ಎಲ್ಲರೂ ಹೊಸಿ ತಾಳ್ಮೆಯಿಂದ ಯೋಚನೆ ಮಾಡಿ ಅಂತ ವಿದ್ಯೆ ಹೇಳ್ತಾಳೆ. ಲೇ ಸಾಕು ನಿಲ್ಸೆ, ಇವಳೇನು ಅಂತವ ನನ್ನ ತಮ್ಮ ಸಾಕ್ಷಿ ಸಮೇತ ಸಾಬೀತು ಮಾಡವನೆ ಅಂತ ಚಿತ್ರ ಹೇಳ್ತಾಳೆ. ಚಿತ್ರಕ್ಕ ಅದೆಲ್ಲ ಸುಳ್ಳು ಸಾಕ್ಷಿ ಅಂತ ವಿದ್ಯೆ ಹೇಳ್ತಾಳೆ. ಏಯ್ ಏನೇ ಬೊಗಳ್ತಾ ಇದ್ದೀಯಾ ಅಂತ ಕಿರ್ಚ್ತಾಳೆ ಈಶ್ವರಿ. ಚಿಕ್ಕತ್ತೆ ನೀವು ಕಿರ್ಚ್ಬಿಟ್ರೆ ಅದೇನು ಸುಳ್ಳು ಸತ್ಯ ಆಗೋಕ್ಕಿಲ್ಲ, ಇದೆಲ್ಲ ಸುಳ್ಳು, ಚಂಪನ ವಿರುದ್ಧ ಬೇಕು ಅಂತ ಮಾಡಿರೋ ಮಸ್ಲತ್ತು ಅಂತ ವಿದ್ಯೆ ಹೇಳ್ತಾಳೆ. ನೀವೇನ್ ಬಾವ ಇವಳು ಈಟೆಲ್ಲ ಮಾತಾಡ್ತಾವಳೆ, ನೀವು ನೋಡಿದ್ರೆ ಸುಮ್ಕೆ ಕೂತಿದ್ದೀರಿ ಅಂತ ಈಶ್ವರಿ ಹೇಳ್ತಾಳೆ. ಆಪಾದನೆ ಮಾಡ್ತಿರೋ ಇವ್ರ ಬಗ್ಗೆನೂ ಒಂದ್ಕಿತ ಯೋಚನೆ ಮಾಡಬೇಕು. ಇವ್ರೇನು ಇವ್ರ ವ್ಯಕ್ತಿತ್ವ ಏನು ಅಂತ ನಿಮಗೂ ಸಂದ ಗೊತ್ತದೆ ಮಾವಯ್ಯ. ಚಂಪಾ ಏನು ಅಂತ ನಿಮಗೂ ಸಂದ ಗೊತ್ತದೆ, ಅವಳದು ಇದರಲ್ಲಿ ಏನೂ ತಪ್ಪಿಲ್ಲ. ಅವಳಗೆ ಈ ಥರ ಪಿತೂರಿ ಮಾಡಿ ಸಿಕ್ಸಾಕಿರೋದಕ್ಕೆ ಸಾಬೀತು ಸುಳ್ಳು ಅಂತ ಸಾಬೀತು ಮಾಡೋಕ್ಕೆ ಒಂದು ವಾರ ಟೈಮ್ ಕೊಡಿ ಮಾವಯ್ಯ. ಚಂಪಾ ನಿರಪರಾಧಿ ಅನ್ನೋದನ್ನು ಸಾಕ್ಷಿ ಸಮೇತ ನಾನು ನಿರೂಪಿಸ್ತೀನಿ ಅಂತ ವಿದ್ಯಾ ಹೇಳ್ತಾಳೆ. ಇವಳು ದೊಡ್ಡ ಲಾಯರು, ಇವಳು ಮಾತೆಲ್ಲ ಕೇಳ್ಕೊಂಡು ಸುಮ್ಮನಿರೋದಕ್ಕೆ ಅಂತ ವಿನಂತಿ ಹೇಳ್ತಾಳೆ. ಕೊಲೆಗಾರನಿಗೂ ಕೂಡ ಗಲ್ಲಿಗೆ ಹಾಕ್ಬೇಕಾದ್ರೆ ಕೋರ್ಟಲ್ಲಿ ವಾಯ್ದೆ ಕೊಡ್ತಾರೆ ತಾನೆ, ಹಂಗೇಯ ಚಂಪಂದೇನು ತಪ್ಪಿಲ್ಲ ಅಂತ ನಿರೂಪಿಸೋಕೆ ನನಗೆ ಕಾಲ ಅವಕಾಶ ಕೊಡಿ ಮಾವಯ್ಯ ಅಂತ ವಿದ್ಯೆ ಹೇಳ್ತಾಳೆ. ಲೇ ಸುಭಾಷ, ಬಿಟ್ಟರೆ ಇವಳನ್ನ ಕಣಿ ಹೇಳ್ತಾನೆ ಇರ್ತಾಳೆ, ಕತ್ತಿಡ್ದು ಆಚೆಗೆ ದಬ್ಲಾ ಅಂತ ಈಶ್ವರಿ ಹೇಳ್ತಾಳೆ. ಸುಭಾಷ ಮುಂದಕ್ಕೆ ಹೋಗ್ತಾನೆ. ಅಜ್ಜಮ್ಮ, ಏಯ್ ನಿಂತ್ಕೊಳ್ಳ, ವಿದ್ಯೆ ಹೇಳ್ತಿರೋದ್ರಲ್ಲಿ ನ್ಯಾಯ ಅದೇ, ಯಾಕಂದರೆ ಹೆಣ್ಣಿನ ಜೀವನದ ಪ್ರಶ್ನೆ ಇದು. ಹಂಗೆ ಈ ಚಂಪಾ ಎಂಥವಳು, ಈ ಸುಭಾಷ ಎಂಥವನು ಅಂತ ನಮ್ಮ ಮನೆಯವ್ರಿಗೆಲ್ಲ ಗೊತ್ತದೆ. ಹಂಗಂತ ಆತ್ರ ಪಟ್ಟು ನಿರ್ಧಾರ ತಗೊಂಡು ಅದರಿಂದ ತಪ್ಪಾಗೋದು ಬೇಡ. ಇವಳು ಹೇಳ್ದಂಗೆ ಒಂದು ವಾರ ಇದು ಅವಧಿ ಕೊಟ್ಟು ನೋಡೋದು ಒಂದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಆದರೆ ನೀನು ಈ ಮನೆ ಮುಖ್ಯ ಹಸ್ತನಾಗಿ ನಿನ್ನ ನಿರ್ಧಾರ ಅಂತಿಮ ಅಂತ ಅಜ್ಜಮ್ಮ ಹೇಳ್ತಾಳೆ. ಹಂಗಾರೆ ಈ ಮೆಸೇಜು, ಫೋನಲ್ಲಿ ತೋರಿಸಿದ್ದು, ಈ ಫೋಟೋಗಳು ಎಲ್ಲ ಸುಳ್ಳೇ? ಇದಕ್ಕೇನು ಉತ್ತರ ಕೊಡ್ತೀರಾ ಅಂತ ಸುಭಾಷ ಕೇಳ್ತಾನೆ. ಅದೆಲ್ಲ ಸುಳ್ಳೆಯ, ನೀವು ಅವಳನ್ನ ಕರ್ಕೊಂಡು ಹೋಗದೇ ಇದ್ದರೆ ಅವಳು ಯಾವುದೇ ಕಾರಣಕ್ಕೂ ಅವಳ ನೆರಳು ಕೂಡ ಕಾಂಪೌಂಡ್ ದಾಟಿ ಆಚೆ ಹೋಗೋಕ್ಕಿಲ್ಲ. ಅಂಥದ್ರಲ್ಲಿ ಅವಳು ಹಿಂಗೆ ಮಾಡ್ತಾಳೆ ಅಂತಂದರೆ ನೀವು ನಂಬ್ತೀರಾ ಮಾವಯ್ಯ? ಮಾವಯ್ಯ, ಫ್ರೆಂಡು, ಬೈಕು ಇದೆಲ್ಲ ಸುಳ್ಳೆಯ, ಇದರಲ್ಲೇನೋ ಮಸ್ಲತ್ ನಡೆದದೆ, ಅದಕ್ಕೆಯ ನಿಮ್ಮ ತಾವ ಟೈಮ್ ಕೇಳ್ತಾ ಇದ್ದೀನಿ, ಪ್ಲೀಸ್ ಮಾವಯ್ಯ ಅರ್ಥ ಮಾಡ್ಕೊಳ್ಳಿ ಅಂತ ಕೈ ಮುಗ್ದು ಕೇಳ್ಕೊತಾಳೆ ವಿದ್ಯಾ. ಇವಳನ್ನ ಬಿಟ್ಟರೆ ಬಳ್ ಬೆಳಗ್ಗೆ ತನಕನೂ ಭಜನೆ ಮಾಡ್ತಾನೆ ಇರ್ತಾಳೆ. ಏಯ್ ನೀನೇನೇ ಮಕ ನೋಡ್ತಾ ಇದೀಯಾ, ನಡಿ ಆಚೆಗೆ ಅಂತ ಕುತ್ತಿಗೆಗೆ ಕೈ ಹಾಕೋದಕ್ಕೆ ಹೋಗ್ತಾಳೆ ಈಶ್ವರಿ ಚಂಪನ್ಗೆ. ಶಿವರಾಮೇಗೌಡರು ಈಶ್ವರಿ ಅಂತಾರೆ. ಈಶ್ವರಿ ಒಂದು ನಿಮಿಷ ಇರವ್ವ ಅಂತಾನೆ ಶಿವರಾಮೇಗೌಡ. ಗೋವಿಂದ ನೀನೇನು ಹೇಳ್ತಿ ಅಂತ ಕೇಳ್ತಾನೆ. ಅವ್ವ ಹೇಳ್ದಂಗೆ ಒಂದು ವಾರ ಟೈಮ್ ಕೊಡೋದ್ರಲ್ಲಿ ಯಾವ ತಪ್ಪು ಕಾಣಿಸ್ತಾ ಇಲ್ಲ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಮಗ ಭದ್ರ ನೀನೇನು ಹೇಳಿಯೇ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಸಾಕ್ಷಿ ಎಲ್ಲ ನೋಡಿದ್ರೆ ಮೇಲ್ನೋಟಕ್ಕೆ ಸತ್ಯ ಅನ್ನಿಸ್ತೈತೆ, ಆದರೆ ಚಂಪಾ ನಮ್ಮೆಲ್ರಿಗೂ ಗೊತ್ತಿರೋದ್ರಿಂದ ಬೇರೆ ಏನೋ ನಡೆದೈತೆ ಅನ್ನಿಸ್ತೈತೆ, ಅದಕ್ಕೆ ಯಾ ಟೈಮ್ ಕೊಟ್ಟು ನೋಡೋಣ ಅಪ್ಪಯ್ಯ ಅಂತಾನೆ ಭದ್ರ. ಎಲ್ರೂ ಸೇರ್ಕೊಂಡು ನಡು ನೀರಲ್ಲಿ ಕೈ ಬಿಟ್ ಕೈ ಬಿಟ್ಬಿಟ್ರಿ ಬಿಡಿ ಅಂತ ಈಶ್ವರಿ ಹೇಳ್ತಾಳೆ. ಇದರಲ್ಲಿ ಕೈ ಬಿಡೋದು ಕೈ ಹಿಡಿಯೋದು ಯಾವುದೂ ಲೆಕ್ಕಕ್ಕೆ ಬರೋಕ್ಕಿಲ್ಲ ಕಣವ್ವ. ನ್ಯಾಯ ನೀತಿ ಧರ್ಮ ಅಂತ ಏನು ಅಂತ ಯೋಚನೆ ಮಾಡಬೇಕಾಗ್ತದೆ. ಒಬ್ರಿಗೆ ನ್ಯಾಯ ಕೊಡಿಸೋ ಭರದಲ್ಲಿ ಇನ್ನೊಬ್ರಿಗೆ ಅನ್ಯಾಯ ಆಗಬಾರ್ದು ಅಂತಂದರೆ ವಿಚಾರಣೆ ಸರಿಯಾಗಿ ನಡೆಯಲೇಬೇಕು. ಅದಕ್ಕೆಯ ಚಂಪಂದು ತಪ್ಪಿಲ್ಲ ಅಂತ ಸಾಬೀತು ಮಾಡೋದಕ್ಕೆ ಒಂದು ವಾರ ಟೈಮ್ ಕೊಡ್ತಾ ಇದ್ದೀನಿ. ಒಂದು ವೇಳೆ ಆಗಲೂ ಇವಳಿಗೆ ಸಾಬೀತು ಮಾಡೋಕ್ಕಾಗಲಿಲ್ಲ ಅಂತಂದರೆ ಮನೆ ಬಿಟ್ಟು ಹೋಗಬೇಕು, ಇದೇ ನನ್ನ ತೀರ್ಮಾನ ಅಂತ ಶಿವರಾಮೇಗೌಡರು ಹೇಳ್ತಾರೆ. ತುಂಬ thanks ಮಾವಯ್ಯ, ಈ ಒಂದು ವಾರ ಚಂಪಾ ನನ್ನ ಜೊತೆಲೇ ಇರ್ತಾಳೆ ಅಂತ ವಿದ್ಯೆ ಹೇಳ್ತಾಳೆ. ದೊಡ್ಡಪ್ಪ ಅಂತಾನೆ ಸುಭಾಷ. ಇದ್ರ ಬಗ್ಗೆ ಇನ್ನು ಮಾತು ಬೇಡ ಅಂತಾನೆ ಶಿವರಾಮೇಗೌಡ. ಬಾ ಚಂಪಾ ಅಂತ ವಿದ್ಯಾ ಚಂಪಾನ್ ಕರ್ಕೊಂಡೋಗ್ತಾಳೆ. ನ್ಯಾಯನೇ ಸಿಗ್ಲಿಲ್ಲ ಅಂದ್ಮ್ಯಾಕೆ ಇಲ್ಲಿದ್ದೇನು ಪ್ರಯೋಜನ ಅಂತ ಸುಭಾಷ ಹೊರಟೋಗ್ತಾನೆ. ಈಶ್ವರಿ ಕೋಪದಿಂದ ಆ ಪೇಪರ್ನೆಲ್ಲ ಕೈಯಲ್ಲಿ ಮುದುಡಿಸುತ್ತಿ ಎಸಿತಾಳೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನೂ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.